ಆತ್ಮೀಯ ವೀಕ್ಷಕರೇ, ROYSON CREATIONS YouTube ಚಾನಲ್ಗೆ ನಿಮಗೆ ಸ್ವಾಗತ. ಇಂದಿನ ಈ ವಿಡಿಯೋದಲ್ಲಿ 10ನೇ ತರಗತಿಯ ವಿಜ್ಞಾನ ವಿಷಯದ ಪ್ರಶ್ನೆ ಪತ್ರಿಕೆಯ ವಿನ್ಯಾಸ, ಅಂದರೆ ಘಟಕವಾರು ಅಂಕಗಳು ಯಾವ ರೀತಿ ಹಂಚಿಕೆ ಮಾಡಿದ್ದಾರೆ, ಬ್ಲೂ ಪ್ರಿಂಟನ್ನು ನಾವು ತಿಳಿತಾ ಹೋಗ್ತೀವಿ. ಸೊ ಈ ಒಂದು ಬ್ಲೂ ಪ್ರಿಂಟನ್ನು ನಿಮ್ಮ ಬೋರ್ಡಿಂದಲೇ ಬಿಟ್ಟಿರುವಂತಹ ಒಂದು ಬ್ಲೂ ಪ್ರಿಂಟ್ ಆಗಿರ್ತದೆ. ಹಾಗಾಗಿ ಸೊ ಇದೇ ಪ್ಯಾಟ್ರನಲ್ಲಿ ನಿಮ್ಮ ಮಾಡೆಲ್ ಕ್ವಶನ್ ಪೇಪರ್ಸ್ ಬಂದಿರುವಂಥದ್ದು. ಇವನ್ ನಿಮ್ಮ ಫೈನಲ್ ಎಕ್ಸಾಮ್ ಇರ್ಬೋದು, ನಿಮ್ಮ ಸ್ಟೇಟ್ ಲೆವೆಲ್ ಪ್ರಿಪ್ರೇಟರಿ ಅವೆಲ್ಲ ಈ ಒಂದು ವೆಯ್ಟೇಜ್ ಮೇಲೇ, ಘಟಕವಾರು ಅಂಕಗಳ ವೆಯ್ಟೇಜ್ ಮೇಲೇ ನಿಮಗೆ ಬ್ಲೂ ಪ್ರಿಂಟ್ ಇದು ಕ್ವಶನ್ ಪೇಪರ್ಸನ್ನು ಫ್ರೇಮ್ ಮಾಡಿರ್ತಾರೆ. ಹಾಗಾಗಿ ಇದನ್ನು ನೋಡಿಕೊಂಡು ತದನಂತರ ನಿಮ್ಮ ಮಾಡೆಲ್ ಕ್ವಶನ್ ಪೇಪರ್ಸ್ ಎಲ್ಲವನ್ನು ನೀವು ಪ್ರಾಕ್ಟೀಸ್ ಮಾಡ್ತಾ ಹೋಗಿ ಅಂತ ಹೇಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀವಿ ಮಕ್ಕಳ. ಸೊ ವಿಡಿಯೋನ ಎಂಡ್ವರೆಗೂ ನೋಡಿ ಇದರ ಉಪಯೋಗವನ್ನು ಪಡೆದುಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ಸೊ ಮೊದಲನೇದಾಗಿ ನಾವು ರಾಸಾಯನಿಕ ಕ್ರಿಯೆಗಳು ಮತ್ತು ಸಮೀಕರಣಗಳು, so chemical reactions and equations. So ಈ ಪಾಠದಲ್ಲಿ ನಮಗೆ ಒಂದು ಅಂಕಕ್ಕೆ ಒಂದು ಪ್ರಶ್ನೆ ಆ್ಯಂಡ್ ಕಂಪಲ್ಸರಿ. ಈಗ ನಾವು ಆಲ್ರೆಡಿ ಮಾಡೆಲ್ ಕ್ವಶನ್ ಪೇಪರ್ನ ರೆಫರ್ ಮಾಡಿದ್ದೀವಿ. ಸೊ ಇಲ್ಲಿ ರಾಸಾಯನಿಕ ಸಮೀಕರಣಗಳನ್ನು ಸರಿದೂಗಿಸಿ ಬರೀಲಿಕ್ಕೆ ಒಂದು ಪ್ರಶ್ನೆ 3 ಅಂಕದಲ್ಲಿ ಇರ್ತದೆ. ಅಲ್ಲಿ 3 ಸಮೀಕರಣ ಕೊಟ್ಟಿರ್ತಾರೆ. ಈ ಒಂದು ಪ್ರಶ್ನೆಗೆ ನಾವು ಕ್ವಶನ್ ಪೇಪರ್ಸ್ ನೋಡಿದಾಗ ಆಪ್ಷನ್ ಕೊಟ್ಟಿದ್ದಾರೆ. ಕೆಲವು ಬಾರಿ ಈಕ್ವೇಶನನ್ನು ಕೊಟ್ಟು ಸರಿದೂಗಿಸ್ಲಿಕ್ಕೆ ಕೇಳಿದ್ದಾರೆ, ಕೆಲವು ಬಾರಿ ಹೇಳಿಕೆಯನ್ನು ಕೊಟ್ಟು ಸರಿದೂಗಿಸ್ಲಿಕ್ಕೆ ಕೇಳ್ತಾ ಇದ್ದಾರೆ. ಹಾಗಾಗಿ ವೆರಿ ಇಂಪಾರ್ಟೆಂಟ್. ಈ ಪಾಠದಿಂದ 4 ಅಂಕ ಸಿಗ್ತದೆ ಮಕ್ಕಳ ಟೋಟಲ್ ಆಗಿ ನಿಮಗೆ. ಹಾಗಾಗಿ ಮಿಸ್ ಮಾಡ್ಕೋಬೇಡಿ, ಯಾಕೆಂದರೆ ಒಂದು ಅಂಕ ಈಸಿಯಾಗಿ ನೀವು ಅಟೆಂಡ್ ಮಾಡ್ತೀರಾ, MCQನಲ್ಲಿ ಕೇಳ್ಬೋದು ಅಥವಾ ಒನ್ ವರ್ಡ್ ಆನ್ಸರ್ಸಲ್ಲೇ ಬರ್ಬೋದು. ಸೊ ಈಸಿಯಾಗಿ ನೀವು ಅಟೆಂಡ್ ಮಾಡ್ತೀರಾ. ಬಟ್ ಈ ಪಾಠದಲ್ಲಿ ಹೆಚ್ಚು ಗಮನ ಕೊಡಬೇಕಾಗಿರೋವಂಥದ್ದು ಸಮೀಕರಣಗಳನ್ನು ಸರಿದೂಗಿಸಲು. ಹಾಗಾಗಿ ಸರಿದೂಗಿಸಿ ಬರೆಯೋದನ್ನು ಹೆಚ್ಚು ಅಭ್ಯಾಸ ಮಾಡ್ಕೊಳ್ಳಿ. ನೆಕ್ಸ್ಟು ಆಮ್ಲಗಳು, ಪ್ರತ್ಯಾಮ್ಲಗಳು ಮತ್ತು ಲವಣಗಳು, acids, base and salt. So ಈ ಲೆಸನ್ಗೆ ಬಂದರೆ 1 ಅಂಕಕ್ಕೆ ಒಂದು ಪ್ರಶ್ನೆ ಕೇಳ್ತಾರೆ, 2 ಅಂಕದ ಒಂದು ಪ್ರಶ್ನೆ, 3 ಅಂಕದ ಒಂದು ಪ್ರಶ್ನೆ. ಸೊ ಇಲ್ಲಿ ನಿಮಗೆ ಕೆಲವೊಂದು ಬಾರಿ ಇರುವೆ ಕಚ್ಚಿದಾಗ ಯಾವ ಆಸಿಡ್ ಬರ್ತದೆ, ಅಥವಾ ತುರಿಕೆ ಎಲೆ ಇದು ಮಾಡಿದಾಗ ನಿಂಬೆಹಣ್ಣಿನಲ್ಲಿ, ಸೊ ಈ ಥರದವೆಲ್ಲ 1 ಅಂಕಕ್ಕೆ ಕೇಳುವ ಸಾಧ್ಯತೆಗಳಿರ್ತದೆ. 2 ಅಂಕದ ಪ್ರಶ್ನೆ ಒಂದಿರ್ತದೆ. ಸೊ ಅಲ್ಲಿ ನಿಮಗೆ ಉಪಯೋಗಗಳು, ಲವಣಗಳದ್ದು ಇದೆಯಲ್ಲ, ಯಾವುದಾದ್ರೂ ಉಪಯೋಗಗಳನ್ನು ಕೇಳುವ ಸಾಧ್ಯತೆಗಳಿರ್ತವೆ. ಇವನ್ 3 ಅಂಕಕ್ಕೂ ಸಹ ನಿಮಗೆ ಪ್ರಶ್ನೆಗಳು ಇದ್ದಾವೆ. ಹಾಗಾಗಿ ಒಟ್ಟಾರೆ ನಿಮಗಿಲ್ಲಿ 6 ಅಂಕದ ಪ್ರಶ್ನೆಗಳು ಈ ಪಾಠದಿಂದ ಬರ್ತದೆ. ನೆಕ್ಸ್ಟ್ ಲೋಹಗಳು ಮತ್ತು ಅಲೋಹಗಳು, metals and non metals. So ಈ ಲೆಸನ್ಗೆ ಬಂದರೆ ಒನ್ ವರ್ಡ್ ಆನ್ಸರ್ಸ್ ಕ್ವಶನ್ನು 2 ಇರ್ತದೆ ಮಕ್ಕಳ. ಅರ್ಥ ಆಗ್ತಾ ಇದೆಯೇ? MCQನಲ್ಲಾದರೂ ಇರ್ಬೋದು, ಇವನ್ 1 ಮಾರ್ಕ್ಸಲ್ಲಾದರೂ ಇರ್ಬೋದು. ಅದೇ ರೀತಿ 2 ಅಂಕದ ಒಂದು ಪ್ರಶ್ನೆ, 3 ಅಂಕದ ಒಂದು ಪ್ರಶ್ನೆ ಇರ್ತದೆ. ಒಟ್ಟಾರೆ 4 ಪ್ರಶ್ನೆಗಳು ನಿಮಗೆ ಬರ್ತದೆ. ಅದು 7 ಅಂಕಕ್ಕೆ ಇರ್ತದೆ, metals and non metal. Next carbon ಮತ್ತು ಅದರ ಸಂಯುಕ್ತಗಳು, ಇದು ಸಹ ಅದೇ ಪಾಠಕ್ಕೆ ಬರುವಂಥದ್ದು, carbon and its compound. So ಇಲ್ಲಿ 2 ಅಂಕದ 2 ಪ್ರಶ್ನೆಗಳು 1 ಅಂಕಕ್ಕೆ ಬರ್ತಾ ಇದೆ, ಒಂದು 2 ಅಂಕದ ಪ್ರಶ್ನೆ ಇದೆ, ಮತ್ತು 4 ಅಂಕಕ್ಕೆ ನಿಮಗೇನಾಗಿದೆ ಒಂದು ಪ್ರಶ್ನೆ ಇದೆ. ಒಟ್ಟಾರೆ ನಿಮಗೆ 8 ಅಂಕಗಳು ಈ ಪಾಠದಿಂದ ಬರ್ತಾ ಇದೆ. ಸೊ ಹಾಗಾಗಿ ನಿಮಗೆ ಕೆಮಿಸ್ಟ್ರಿ ಪಾರ್ಟಿಂದ ಬಂದರೆ ಕಾರ್ಬನ್ ಆ್ಯಂಡ್ it's ಕಾಂಪೌಂಡ್ಸಲ್ಲಿ ಹೈಯೆಸ್ಟ್ ಮಾರ್ಕ್ಸ್ ಕೇಳ್ತಾ ಇದ್ದಾರೆ ಮಕ್ಕಳ. ಸೊ ಹಾಗಾಗಿ ಕಾನ್ಸಂಟ್ರೇಟನ್ನು ಮಾಡೋದನ್ನು ಮರಿಬೇಡಿ. ಸೊ ಟೋಟಲ್ ಆಗಿ ನಿಮಗೆ ಇಲ್ಲಿ 25 ಅಂಕಗಳು ಕೆಮಿಸ್ಟ್ರಿ ಪಾರ್ಟಿಗೆ ಬರ್ತಾ ಇರೋದು. ಅರ್ಥ ಆಗ್ತಾ ಇದೆಯಾ? ಸೊ ಇದಿಷ್ಟು ನಿಮಗೆ ಗೊತ್ತಿದೆ ಮಕ್ಕಳ, ಇದಿಷ್ಟು ಕೆಮಿಸ್ಟ್ರಿ ಪಾರ್ಟ್. ಸೊ ಇದರಲ್ಲಿ ನಿಮಗೆ 25 ಅಂಕಗಳಿಗೆ ಕೆಮಿಸ್ಟ್ರಿಯಿಂದ ಕೇಳ್ತಾ ಇದ್ದಾರೆ. ಅದರಲ್ಲಿ ಕಾರ್ಬನ್ ಆ್ಯಂಡ್ it's ಕಾಂಪೌಂಡಿಗೆ ನಿಮಗೆ ಹೈಯೆಸ್ಟ್ ಮಾರ್ಕ್ಸ್ 8 ಮಾರ್ಕ್ಸ್ ಇದೆ, and metals and non metals. ಹಾಗಾಗಿ ನೀವು ವೆಯ್ಟೇಜ್ ಮೇಲೆ ಲೆಸನ್ಗೆ ಹೆಚ್ಚು ಕಾನ್ಸಂಟ್ರೇಟ್ ಮಾಡ್ತಾ ನೋಡ್ಕೊಳ್ಳಿ. ನೆಕ್ಸ್ಟು ಜೀವಕ್ರಿಯೆಗಳು, ಬಯಾಲಜಿಗೆ ಬಂದಾಗ ಜೀವಕ್ರಿಯೆಗಳು, ಲೈಫ್ ಪ್ರೋಸೆಸ್. ಸೊ ಇದರಲ್ಲಿ 2 ಪ್ರಶ್ನೆಗಳು 1 ಅಂಕಕ್ಕೆ, ಮತ್ತು ಒಂದು ಪ್ರಶ್ನೆ 2 ಅಂಕಕ್ಕೆ, ಒಂದು ಪ್ರಶ್ನೆ 4 ಅಂಕಕ್ಕೆ ಕೇಳ್ತಾ ಇದ್ದಾರೆ. ಹಾಗಾಗಿ ಒಟ್ಟಾರೆ ನಿಮಗೆ 8 ಅಂಕಕ್ಕೆ ಈ ಒಂದು ಪಾಠದಿಂದ ಪ್ರಶ್ನೆಗಳು ಬರ್ತಾ ಇದೆ. ನೆಕ್ಸ್ಟ್ ನಿಯಂತ್ರಣ ಮತ್ತು ಸಹಭಾಗಿತ್ವ, ಕಂಟ್ರೋಲ್ ಆ್ಯಂಡ್ ಕೋಆರ್ಡಿನೇಷನ್. ಸೊ ಈ ಲೆಸನಲ್ಲಿ ನಿಮಗೆ ಹಾರ್ಮೋನ್ಸ್ಗಳ ಬಗ್ಗೆ, ಸಸ್ಯ ಹಾರ್ಮೋನ್ಸು, ಪ್ರಾಣಿ ಹಾರ್ಮೋನ್ಸ್ಗಳಿದ್ದಾವೆ, ಅವುಗಳ ಕಾರ್ಯಗಳು, ಅವುಗಳನ್ನು ನೋಡ್ಕೊಳ್ಳಿ. ಯಾಕೆಂದರೆ 1 ಅಂಕಕ್ಕೆ, 2 ಅಂಕಕ್ಕೆ ಮತ್ತು 3 ಅಂಕಕ್ಕೆ ಒಂದೊಂದು ಅಂಕದ ಪ್ರಶ್ನೆಗಳು ಕೇಳ್ತಾರೆ ಮಕ್ಕಳ. ಹಾಗಾಗಿ ಒಟ್ಟಾರೆ ನಿಮಗೆ ಇಲ್ಲಿ 6 ಅಂಕಗಳು ಸಿಗ್ತವೆ ಕಂಟ್ರೋಲ್ ಆ್ಯಂಡ್ ಕೋಆರ್ಡಿನೇಷನ್ ಲೆಸನ್ನಿಂದ. Next how do organisms reproduce, ಜೀವಿಗಳು ಹೇಗೆ ಸಂತಾನೋತ್ಪತ್ತಿ ನಡೆಸ್ತವೆ. ಸೊ ಇದರಲ್ಲಿ ನಮಗೆ ಒಂದು ಪ್ರಶ್ನೆ, 2 ಪ್ರಶ್ನೆಯನ್ನು 1 ಅಂಕಕ್ಕೆ ಮತ್ತು ಒಂದು ಪ್ರಶ್ನೆಯನ್ನು 5 ಅಂಕಕ್ಕೆ ಈ ಒಂದು ಲೆಸನ್ನಿಂದ ಜೀವಿಗಳು ಹೇಗೆ ಸಂತಾನೋತ್ಪತ್ತಿ ನಡೆಸ್ತವೆ. ಸೊ ಈ ಲೆಸನ್ನಿಂದ 5 ಅಂಕಕ್ಕೆ ಬರ್ತಾ ಇದ್ದಾವೆ. ಯಾಕೆಂದರೆ ನೀವು ಆಲ್ರೆಡಿ ಮಾಡೆಲ್ ಕ್ವಶನ್ ಪೇಪರ್ಸನ್ನು ರೆಫರ್ ಮಾಡಿದ್ದೀರ ಮಕ್ಕಳ. 5 ಅಂಕದ ಪ್ರಶ್ನೆಯಲ್ಲಿ ನಮಗೆ ಬರುವಂಥದ್ದೇ ಈ ಒಂದು ಲೆಸನ್ನಿಂದ ಬರ್ತಾ ಇದೆ. ಹಾಗಾಗಿ ಒಟ್ಟಾರೆ 7 ಅಂಕಕ್ಕೆ ನಮಗೆ ಈ ಲೆಸನ್ನಿಂದ ಇದೆ ಮಕ್ಕಳ. ಹಾಗಾಗಿ ವೇಟೇಜನ್ನು ಗಮನ ಕೊಡಿ. Next heredity. So ಈ ಚಾಪ್ಟರಲ್ಲಿ ಬಂದರೆ ನಮಗೆ 1 ಅಂಕಕ್ಕೆ ಒಂದು ಪ್ರಶ್ನೆ ಮತ್ತು 3 ಅಂಕದ ಒಂದು ಪ್ರಶ್ನೆ. ಸೊ 3 ಅಂಕಕ್ಕೆ ಬಂದರೆ ನಮಗಲ್ಲಿ ಚಕ್ಕರ್ ಬೋರ್ಡ್ಗಳನ್ನು ಕೇಳ್ತಾ ಇದ್ದಾರೆ ಮಕ್ಕಳ. ಸೊ ಹಾಗಾಗಿ ಅದನ್ನು ನೋಡ್ಕೊಳ್ಳಿ. ಏಕತಳೀಕರಣ, ಇದು ದ್ವಿತಳೀಕರಣ ಎರಡನ್ನೂ ಸಹ ನೋಡ್ಕೊಳ್ಳಿ. ಫಿನೋಟಪಿಕ್ ರೇಷೋ, ಜಿನೋಟಪಿಕ್ ರೇಷೋಸ್ ಅವೆಲ್ಲವನ್ನ ನೋಡಿಕೊಂಡ್ರೆ ಈಸಿಯಾಗಿ ನೀವು ಅಂಕಗಳನ್ನು ಗಳಿಸ್ಬೋದು. ಸೊ ಒಟ್ಟಾರೆ ಇದರಿಂದಲೂ ಸಹ ನಮಗೆ ಎಷ್ಟು ಕೊಟ್ಟಿದ್ದಾರೆ ಮಕ್ಕಳ, 4 ಅಂಕಗಳು ಈ ಪಾಠದಿಂದಲೂ ಸಹ ನಮಗೆ ಬರ್ತಾ ಇದೆ. ಅರ್ಥ ಆಗ್ತಾ ಇದೆಯಾ? ಸೊ ಹಾಗಾಗಿ ನಮಗೆ ಲೈಫ್ ಪ್ರೋಸೆಸ್ ಇಲ್ಲಿಂದ ಈ ಬಯಾಲಜಿ ಇದಿಷ್ಟು ಪಾಠದಿಂದಲೂ ಸಹ ನಮಗೆ 25 ಅಂಕಗಳಿಗೆ ನಮಗೆ ಪ್ರಶ್ನೆಯನ್ನು ಕೇಳಿದ್ದಾರೆ. ಅರ್ಥ ಆಗ್ತಾ ಇದೆಯಾ? ಸೊ ಇದರ ವೆಯ್ಟೇಜ್ ಪ್ರಕಾರ. ನೆಕ್ಸ್ಟ್ ನಾವು ಬೆಳಕು ಪ್ರತಿಫಲನ ಮತ್ತು ವಕ್ರೀಭವನ. ಸೊ ಭೌತವಿಜ್ಞಾನಕ್ಕೆ ಫಿಸಿಕ್ಸಿಗೆ ಬಂದರೆ 1 ಅಂಕದ ಒಂದು ಪ್ರಶ್ನೆ, 3 ಅಂಕಕ್ಕೆ ನಮಗೆ ಅಲ್ಲಿ ಬರುವಂಥದ್ದು ಇದೇನಪ್ಪ ಇದನ್ನು ಬರೀಲಿಕ್ಕೆ, ರೇಖಾಚಿತ್ರಗಳನ್ನು ಬರೀಲಿಕ್ಕೆ ನೀವಲ್ಲಿ ಮಸೂರದ್ದನ್ನು ಕಲ್ತ್ಕೋಬೇಕು. ಅದೇ ರೀತಿ ದರ್ಪಣದ ಚಿತ್ರಗಳ ರೇಖಾಚಿತ್ರವನ್ನು ಕಲ್ತ್ಕೊಂಡಿರ್ಬೇಕು. ಯಾಕೆಂದರೆ 3 ಅಂಕಕ್ಕೆ ಆ ಲೆಸನಿಂದ ಅದೇ ಕೇಳೋದು. ನೆಕ್ಸ್ಟ್ 4 ಅಂಕಕ್ಕೆ ಬಂದಾಗ ಒಂದು ಪ್ರಶ್ನೆ ಕೇಳಿದ್ದಾರೆ. ಸೊ ಇಲ್ಲಿ ತನಕ ನೋಡಿದಾಗ ನಮಗೆ ಮಾಡೆಲ್ ಕ್ವಶನ್ ಪೇಪರಲ್ಲಿ ಪ್ರಾಬ್ಲಮ್ಸನ್ನು ನಮ್ಗೆ ಏನು ಮಾಡಿದ್ದಾರೆ, 4 ಅಂಕಕ್ಕೆ ಹಾಕಿದ್ದಾರೆ. ಅರ್ಥ ಆಗ್ತಾ ಇದೆಯಾ? ಬೆಳಕು ಪ್ರತಿಫಲನ ಮತ್ತು ವಕ್ರೀಭವನದಿಂದ 4 ಅಂಕಕ್ಕೆ ನಮಗಲ್ಲಿ ಲೆಕ್ಕಗಳನ್ನು ಹಾಕ್ತಾ ಇದ್ದಾರೆ. ಹಾಗಾಗಿ ಅವುಗಳನ್ನು ನೋಡ್ಕೊಳ್ಳಿ. ಅಥವಾ ಕ್ವಶನ್ ಆನ್ಸರ್ಸ್, ಆ ಪಾಠದಲ್ಲಿ ಯಾವೆಲ್ಲ ರೀತಿಯ ಕ್ವಶನ್ ಆನ್ಸರ್ಸ್ ಕೇಳ್ತಾರೆ ಎಲ್ಲವನ್ನು ಕಾನ್ಸಂಟ್ರೇಟ್ ಮಾಡಿ. 8 ಅಂಕಕ್ಕೆ ನಿಮಗೆ ಲೈಟ್ ಚಾಪ್ಟರಿಂದ ಬರುವಂಥದ್ದಾಗಿದೆ. ನೆಕ್ಸ್ಟ್ ಮಾನವನ ಕಣ್ಣು ಮತ್ತು ವರ್ಣಮಯ ಜಗತ್ತು. ಸೊ ಇದಕ್ಕೆ ಬಂದರೆ 1 ಅಂಕದ ಪ್ರಶ್ನೆ ಇಲ್ಲ ಇದರಲ್ಲಿ, 2 ಅಂಕಕ್ಕೊಂದು, 3 ಅಂಕಕ್ಕೊಂದು. ಸೊ ಹೆಚ್ಚಾಗಿ ನೀವಿಲ್ಲಿ ನೋಡ್ಕೋಬೇಕಾಗಿರುವಂಥದ್ದು ಕಣ್ಣಿನ ಹೊಂದಾಣಿಕೆ, ಸಮೀಪ ದೃಷ್ಟಿ, ದೂರದೃಷ್ಟಿ ಹೇಗೆ ಉಂಟಾಗ್ತವೆ, ಅವುಗಳನ್ನು ಹೇಗೆ ಸರಿಪಡಿಸುವಂಥದ್ದು, ಅವುಗಳನ್ನು ನೋಡ್ಕೊಳ್ಳಿ. ತದನಂತರ ನಿಮಗೆ ಅಲ್ಲಿ ಬರುವಂಥದ್ದು ಕಾಮನಬಿಲ್ಲುವಿನ ಬಗ್ಗೆ ಬರ್ತದೆ, ನಕ್ಷತ್ರಗಳು ಮಿನುಗ್ತವೆ, ಗ್ರಹಗಳು ಮಿನುಗುವುದಿಲ್ಲ. ಸೊ ಈ ಪ್ರಶ್ನೆಗಳು ಹೆಚ್ಚಾಗಿ ಬರ್ತದೆ. ಟಿಂಡಾಲ್ ಪರಿಣಾಮ, ಸೊ ಇದನ್ನು ನ್ಯೂಟನ್ದು ಪ್ರಯೋಗನೂ ಸಹ ಇದೆ ನಮಗಲ್ಲಿ. ಸೊ ಹಾಗಾಗಿ ವರ್ಣ ವಿಭಜನೆ ಅವುಗಳನ್ನು ಗಮನ ಕೊಡಿ. ಸೊ ಒಟ್ಟಾರೆ 5 ಅಂಕಗಳು ಬರ್ತದೆ ನಿಮಗೆ. Next electricity. So ಈ ಪಾಠಕ್ಕೆ ಬಂದರೆ ನಮಗೆ 2 ಪ್ರಶ್ನೆಗಳು 1 ಅಂಕಕ್ಕೆ ಕೇಳ್ತಾರೆ, ಮತ್ತು 1 ಅಂಕದ ಒಂದು ಪ್ರಶ್ನೆ 2 ಅಂಕಕ್ಕೆ, 4 ಅಂಕಕ್ಕೆ ಒಂದು ಪ್ರಶ್ನೆ. ಸೊ ಈ ಪಾಠಕ್ಕೆ ಬಂದರೆ ಇಲ್ಲೂ ಸಹ ಲೆಕ್ಕಗಳಿದ್ದಾವೆ ಮಕ್ಕಳ. ಸೊ ಹಾಗಾಗಿ ಲೆಕ್ಕಗಳನ್ನು ಮಿಸ್ ಮಾಡ್ಕೊಬೇಡಿ. ಜೌಲ್ನ ಉಷ್ಣೋತ್ಪಾದನಾ ನಿಯಮದ ಮೇಲೆ H is equals to I square RT, ಓಮ್ನ ನಿಯಮ. ಸೊ ಇದ್ರ ಮೇಲೆ ಲೆಕ್ಕಗಳು ಕೇಳ್ತಾರೆ. ಆಮೇಲೆ ಓಮ್ನ ನಿಯಮವೇನು, ಓಮ್ನ ವಾಹಕದ ರೋಧ ಯಾವುದ್ರ ಮೇಲೆ ಅವಲಂಬಿತವಾಗಿದೆ, ಈ ಪ್ರಶ್ನೆಗಳನ್ನು ನೋಡ್ಕೊಳ್ಳಿ. ಸೊ ಹಾಗಾಗಿ ಇಲ್ಲಿ ಭಾಳಷ್ಟು ಕಾನ್ಸೆಪ್ಟ್ ಇದ್ದಾವೆ. ಸೊ 8 ಅಂಕಕ್ಕೆ ಕೇಳ್ತಿರೋದ್ರಿಂದ ಗಮನ ಕೊಟ್ಟು ನೋಡ್ಕೊಳ್ಳಿ. ನೆಕ್ಸ್ಟು ವಿದ್ಯುತ್ ಪ್ರವಾಹದ ಕಾಂತೀಯ ಪರಿಣಾಮಗಳು. So magnetic effects of electric current. So ಇಲ್ಲಿ ಈ ಲೆಸನ್ಗೆ ಬಂದರೆ 1 ಅಂಕಕ್ಕೊಂದು, 2 ಅಂಕಕ್ಕೊಂದು, 3 ಅಂಕಕ್ಕೊಂದು. ಸೊ ಒಟ್ಟಾರೆ 6 ಅಂಕಕ್ಕೆ ಈ ಪಾಠದಿಂದ ಕೇಳ್ತಾ ಇದ್ದಾರೆ ಮಕ್ಕಳ, ಹಾಗಾಗಿ ನೋಡ್ಕೊಳ್ಳಿ. Next last lesson our environment, ನಮ್ಮ ಪರಿಸರ. ಇದರಲ್ಲಿ 3 ಅಂಕಕ್ಕೆ ಒಂದೇ ಪ್ರಶ್ನೆ, ಅದು ಓಝೋನ್ ಪದರದ ಮೇಲೆ ಬರಿಬೋದು ಅಥವಾ ಜೈವಿಕ ವರ್ಧನೆ ಸಂವರ್ಧನೆ ಬಗ್ಗೆ ಕೇಳ್ಬೋದು. ಸೊ ಯಾವುದಾದ್ರೂ ಕಾನ್ಸೆಪ್ಟ್ ಕೇಳ್ಬೋದು. ಒಟ್ಟಾರೆ 3 ಅಂಕಕ್ಕೆ ಒಂದೇ ಪ್ರಶ್ನೆ ಇರುವಂಥದ್ದು. ಹಾಗಾಗಿ ನಿಮಗೆ ಫಿಸಿಕ್ಸಿಂದ ಇಷ್ಟು ಅಂಕಗಳು ನಿಮಗೆ ಸಿಗ್ತಾ ಇದ್ದಾವೆ. ಇದಿಷ್ಟು ನಿಮಗೆ ಫಿಸಿಕ್ಸ್ ಪಾರ್ಟಿಂದ ಬರುವಂಥದ್ದೇ. ಹಾಗಾಗಿ ಕಾನ್ಸಂಟ್ರೇಟ್ ಮಾಡಿ ನೋಡ್ಕೊಳ್ಳಿ ಮಕ್ಕಳು. ಸೊ ಒಟ್ಟಾರೆ ಇದರ ಪ್ರಕಾರ ಇದಕ್ಕೂ 25, ಇದಕ್ಕೂ 50 ಮಾರ್ಕ್ಸ್ಗಳು ನಿಮಗೆ ರಸಾಯನ ವಿಜ್ಞಾನ ಮತ್ತು ಜೀವ ವಿಜ್ಞಾನದಿಂದ ಬರ್ತಾ ಇದೆ. ಇನ್ನುಳಿದಂತಹ 30 ಮಾರ್ಕ್ಸ್ ಭೌತ ವಿಜ್ಞಾನಕ್ಕೆ ಹಾಕಿದ್ದಾರೆ. ಹಾಗಾಗಿ ಕಾನ್ಸಂಟ್ರೇಟ್ ಮಾಡಿ ನೋಡ್ಕೊಳ್ಳಿ. ಇದಿಷ್ಟನ್ನು ನೀವು ನೋಡಿಕೊಂಡ್ರೆ ಆಮೇಲೆ ನಿಮಗೆ ಒಂದು ಐಡಿಯಾ ಸಿಗುತ್ತೆ ಯಾವ ಲೆಸನ್ಗೆ ಹೆಚ್ಚು ಕಾನ್ಸಂಟ್ರೇಟ್ ಮಾಡಬೇಕು ಅಂತ ಹೇಳ್ತಾ. ಹಾಗಾಗಿ ಇದ್ರ ಡಿಸ್ಕ್ರಿಪ್ಷನಲ್ಲಿ ಇದರ PDF ಹಾಕಿರ್ತೀನಿ, ಅಥವಾ ನಿಮ್ಮ ಶಾಲೆಗಳಲ್ಲಿ ಮಾಸ್ಟರ್ಸ್ ಕೊಟ್ಟಿರ್ತಾರೆ, ಅದನ್ನು ನೋಡಿ ಪ್ರಾಕ್ಟೀಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ. Thank you for watching this video.